ಇಷ್ಟುವರೆಗೂ ಯಾರಿಂದಲೂ ಕೊಡ್ಲಿಕ್ಕಾಗದ ಸಸ್ಪೆನ್ಷನ್ ಟೆಕ್ನಾಲಜಿಯನ್ನು brush cutter ಅಲ್ಲಿ ಕೊಟ್ಟಿದ್ದೀವಿ ಅಂದ್ರೆ ನಂಬ್ತೀರಾ? ಎಂ ಡಿ ಎಂ ನಲ್ಲಿ brush cutter ತಗೊಳ್ಳುವಾಗ ಒಂದಲ್ಲ ಎರಡಲ್ಲ ಏಳು ಅಟ್ಯಾಚ್ಮೆಂಟ್ ಫ್ರೀ. ಇಷ್ಟು ಫ್ರೀ ಅಟ್ಯಾಚ್ಮೆಂಟ್ ಎಲ್ಲೂ ಸಿಗಲ್ಲ. brush cutter ತಗೊಳ್ಳೋದಾದ್ರೆ ಹೀಗೆ ಮಾಡಿ ತಗೊಳ್ಳಿ, ಯಾಕೆ ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ಹೇಳಿರುವ ಫೀಚರ್ಸ್ ಇಲ್ಲ ಅಂದ್ರೆ brush cutter ಅನ್ನು ನೀವು ತಗೊಳ್ಳೋದೇ ಬೇಡ. ಮಳೆಗಾಲದಲ್ಲಿ ಮನೆ ಸುತ್ತ ತೋಟಗಳಲ್ಲಿ ಗಿಡ ಕಾಡು ತರ ಬೆಳೆದು ನಿಂತಿರುತ್ತೆ. ಈ ಗಿಡಗಳನ್ನ ಕಡಿದು ಹಾಕಲು ಕೆಲಸಗಾರರು ಸಿಗೋದೇ ಕಷ್ಟ. ಹಾಗೆ ಸಿಕ್ಕಿದ್ರೂ ಕೂಲಿ ಜಾಸ್ತಿ ಆಗಿರುತ್ತೆ. ಇದಕ್ಕೆ ಒಂದೇ ಪರಿಹಾರ brush cutter ತಗೊಳ್ಳೋದು. ಯಾವ ಯಾವ ಕೆಲಸಕ್ಕೆ ಯಾವ ತರ brush cutter ತಗೋಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ತಗೋಬೇಕು ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಒಳ್ಳೆಯ brush cutter ಹೇಗೆ ತಗೊಳ್ಳೋದು ಅಂತ ಡೀಟೇಲ್ಸ್ ಆಗಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ. ನಾನು ತುಂಬಾ ಕಾಡು ಗಿಡಗಳನ್ನ ಕಟ್ ಮಾಡಬೇಕು. ಯಾವ ತರ ಮಿಷಿನ್ ಬೆಸ್ಟ್ ಅಂದ್ರೆ ಸೈಡ್ ಬ್ಯಾಕ್ brush cutter. ಇದರಿಂದ ಗಟ್ಟಿಯಾಗಿ ಬೆಳೆದ ಗಿಡ, ಮೇವು ಹುಲ್ಲು ಕಟ್ ಮಾಡೋಕೆ ಸೈಡ್ ಬ್ಯಾಕ್ ಬೆಸ್ಟ್. ನಾನು ವೀಡಿಂಗ್ ಆಗಿ brush cutter ತಗೋತೀನಿ ಅಂದ್ರೆ ಬ್ಯಾಕ್ ಪ್ಯಾಕ್ brush cutter ನಿಮಗೆ ಕರೆಕ್ಟ್ ಆಗಿರುತ್ತದೆ. ಓಕೆ, ನಾನು ಸೈಡ್ ಬ್ಯಾಕ್ ಇಟ್ಟಿದ್ದೀನಿ, ಇದರಲ್ಲಿ ವೀಡರ್ ಹಾಕ್ಬೋದಾ ಅಂದ್ರೆ ಹಾಕ್ಬೋದು. ಇಲ್ಲ ನಾನು ಬ್ಯಾಕ್ ಪ್ಯಾಕ್ ಇಟ್ಟಿದ್ದೀನಿ, ಇದರಲ್ಲಿ ಫೈವ್ ಡಿ ಟೀತ್ ಹಾಕ್ಬೋದಾ ಅಂದ್ರೆ ಹೌದು ಹಾಕ್ಬೋದು. ಆದ್ರೆ ತುಂಬಾ ಹೊತ್ತು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಒಂದು brush cutter ಹೇಗೆ ನೋಡಿ ತಗೊಳ್ಳೋದು ಅಂತ ನೋಡೋಣ. ನೀವು ಸೈಡ್ ಬ್ಯಾಕ್ ತಗೋತೀರಾ ಅಂದ್ರೆ ನೀವು ಮೊದಲು ನೋಡಬೇಕಾಗಿದ್ದು ಹ್ಯಾಂಡಲ್ ಬಾರ್. ಯಾಕೆಂದ್ರೆ ಬ್ರಷ್ ಕಟ್ಟರಿಗೆ ತುಂಬಾ ಮುಖ್ಯ. ಇದರ ಮೆಟೀರಿಯಲ್ ಎಸ್ ಎಸ್ ನಲ್ಲಿ ಇರಬೇಕು. ಆದರೆ ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ಅಲ್ಯೂಮಿನಿಯಂನಲ್ಲೂ ಸಿಗುತ್ತೆ. ಸ್ವಲ್ಪ ದಿನದಲ್ಲಿ ಬೆಂಡ್ ಆಗುತ್ತೆ. ಸೈಡ್ ಬ್ಯಾಕ್ ನೋಡಿದ್ರೆ
ಬ್ಯಾಲೆನ್ಸಿಂಗ್ ಈ ಶೋಲ್ಡರ್ ಮತ್ತು ಹಿಪ್ಸ್.
ಅದರಿಂದ ನೀವು ಬೆಲ್ಟ್ ತಗೋದಾದ್ರೆ ಹೇಗೆ ನೋಡಿ ತಗೋಬೇಕು ಅಂದ್ರೆ ಈ ತರ ಸ್ಪಾಂಜ್ ಇರಬೇಕು. ಎರಡನೇದು ಏನೆಂದರೆ ಈ ತರ ಹಾರ್ಡ್ ಫೈಬರ್ ನೋಡಿ. ಅದು ಏನಕ್ಕೆ ಅಂದ್ರೆ ಕೆಲಸ ಮಾಡುವಾಗ ಕೆಲಸ ಮಾಡುವಾಗ ಇಂಜಿನ್ ಹೀಟ್ ಅನ್ನ ತಡೆಯುತ್ತೆ. ಹ್ಯಾಂಡಲ್ ಬಾರ್ ನಲ್ಲಿ ಈ ತರ ಒಂದು ಸ್ಪಾಂಜ್ ಕೊಟ್ಟಿರ್ತಾರೆ. ಏನಕ್ಕೆ ಅಂದ್ರೆ ಕೆಲಸ ಮಾಡುವಾಗ ತಾಗಿ ತಾಗಿ ಈ ಸೈಡ್ ನಲ್ಲಿ ಗಾಯ ಆಗದಂತೆ ತಡೆಯುತ್ತೆ. ಫೇಸ್ ಗೆ ಸಪರೇಟ್ ಆಗಿ ಫೇಸ್ ಮಾಸ್ಕ್ ನಾವು ಮಾತ್ರ ಕೊಡ್ತಿದ್ದೀವಿ, ಬೇರೆ ಎಲ್ಲೂ ಸಿಗಲ್ಲ. ಸೊ ನೀವು brush cutter ತಗೊಳ್ಳುವಾಗ face mask free. Next back pack ನೋಡಿದ್ರೆ ಕಂಪಲ್ಸರಿ ಈ ತರಹದ ಕುಶನ್ ಇಂದ ಕೊಟ್ಟಿದ್ದಾರಾ ಅಂತ ನೋಡ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಹೊತ್ತು ಮಿಷಿನ್ ಅನ್ನು ಬೆನ್ನಲ್ಲೇ ಇಟ್ಟಿರ್ತೀರಾ, ಇಷ್ಟೊಂದು ಸಾಫ್ಟ್ ಆಗಿದ್ರೆ ಕೆಲಸ ಮಾಡೋಕೆ ಆಗೋದು. ನಮ್ಮ ಎಂ ಡಿ ಎಂ ನಲ್ಲಿ ನೋಡಿದ್ರೆ ಇಷ್ಟೊಂದು ಸಾಫ್ಟ್ ಆಗಿ ಕೊಡ್ತಾರೆ. ನೆಕ್ಸ್ಟ್ ಏನಂದ್ರೆ ಇಲ್ಲಿ ಒಂದು ಚಿಕ್ಕ ಸ್ಪ್ರಿಂಗ್ ಕೊಟ್ಟಿದ್ದೀವಿ ನೋಡಿ. ಏನಕ್ಕೆ ಅಂದ್ರೆ ಇಂಜಿನ್ ಇಂದ ಬರುವ ವೈಬ್ರೇಷನ್ ಅನ್ನು ತಡೆಗಟ್ಟಲು. ಈ ಎಲ್ಲದಕ್ಕೂ ಕಾಮನ್ ಆಗಿ ಇರೋದು ಈ ಸೆಂಟರ್ ರಾಡ್. ಇದರಲ್ಲೇ ಎಲ್ಲ ಕೆಲಸ ನಡೆಯುತ್ತೆ. ನಾವು ಇದನ್ನ ಟ್ಯಾಪ್ ಮಾಡಿ ನೋಡ್ಬೇಕು. ಪಕ್ಕಾ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ ಇದು. ಅದು ಮಾತ್ರ ಅಲ್ಲ, ತುಂಬಾ ದಪ್ಪವಾಗಿ ಕೊಟ್ಟಿದ್ದೀವಿ. ಬೇರೆ ಕಂಪ್ನಿಯಲ್ಲಿ ಅಲ್ಯೂಮಿನಿಯಂನಲ್ಲೇ ಬರುತ್ತೆ, ಅದಕ್ಕೇನೆ ನೋಡಿ ತಗೊಳ್ಳಿ. ನೆಕ್ಸ್ಟ್ ಗಿಯರ್ ರಾಡ್, ಅದು ಎಷ್ಟು ಸ್ಟ್ರಾಂಗ್ ಆಗಿ ಇದೆ, ಎಷ್ಟು ಬಾಳಿಕೆ ಬರುತ್ತೆ ನೀವೇ ನೋಡಿ, ಇದರ ಥಿಕ್ನೆಸ್ ಎಷ್ಟು ಅಂತ. Next trimmer body. ಈ strimmer ಬಾಡಿಯನ್ನು ಬೇರೆ ಕಡೆಯಲ್ಲಿ ಪ್ಲಾಸ್ಟಿಕ್ ನಲ್ಲೇ ಸಿಗುತ್ತೆ. ಆದರೆ ನಮ್ಮ ಎಂ ಡಿ ಎಂ ನಲ್ಲಿ ಪ್ರತ್ಯಕ್ಷವಾಗಿ ಅಲ್ಯೂಮಿನಿಯಂನಲ್ಲಿ ಕೊಡ್ತಿದ್ದೇವೆ. ಇದರ ಬಾಳಿಕೆ ತುಂಬಾ ಬರುತ್ತೆ. ಇವಾಗ strimmer ಬಾಡಿ ನೋಡಿದಾಯ್ತು.
ಅದರಲ್ಲಿ ಮುಖ್ಯವಾದದ್ದು ರೋಪ್. ಯಾಕೆಂದರೆ ಅದರಲ್ಲೇ ಗಿಡಗಳನ್ನು ಕಡಿಯೋಕ್ಕೆ ಆಗೋದು. ನಾವು ರೋಪನ್ನು ನೈಲಾನ್ ಮೆಟೀರಿಯಲ್ ಕೊಡ್ತಿದ್ದೇವೆ ಮತ್ತು ರೋಪನ್ನು ಸ್ಕ್ವೇರ್ ಶೇಪ್ನಲ್ಲಿ ಇರುತ್ತೆ. ಇದರ ಎಡ್ಜ್ ಶಾರ್ಪ್ ಆಗಿರೋದ್ರಿಂದ ಈಸಿಯಾಗಿ ಕಟ್ ಮಾಡೋಕ್ಕೆ ಆಗುತ್ತೆ. ಜೊತೆಗೆ ಐವತ್ತು ಮೀಟರ್ ರೋಪನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಏಯ್ಟ್ ಟೀತ್ ಬ್ಲೇಡ್, ಇದನ್ನು ಮೆಟಲ್ನಲ್ಲಿ ಮಾಡಿದ್ದೀವಿ. ಇದನ್ನು ನಾವು ನಾರ್ಮಲ್ ಆಗಿ ಕಟ್ ಮಾಡಿ ಕೊಡ್ಬೋದು, ಆದರೆ ನಾವು ಇದರಲ್ಲಿ ಟಿಪ್ ವೆಲ್ಡಿಂಗ್ ಕೊಟ್ಟಿದ್ದೀವಿ. ಇದರಿಂದ ಒಂದು ಇಂಚಿನಿಂದ ನಾಲ್ಕು ಇಂಚಿನವರೆಗೆ ಈಸಿಯಾಗಿ ಕಟ್ ಮಾಡುತ್ತೆ, ಅಷ್ಟು strong and sharp. Next two teeth blade, hard and ಮೆಟಲ್ನಲ್ಲಿ ಕೊಟ್ಟಿರೋದಕ್ಕೋಸ್ಕರ ಬೆಂಡ ಆಗೋದು ಅಥವಾ ಮುರಿಯೋದು ಆಗಲ್ಲ. ನೆಕ್ಸ್ಟ್ ಈ ವೀಡರ್, ಇದನ್ನು ನೋಡಿದರೆ ರೆಡ್ ಕಲರ್ನಲ್ಲಿ ಸ್ಟೋನ್ ಗಾರ್ಡ್ ಕೊಟ್ಟಿದ್ದೀವಿ. ಈ ಥರ ಬೇರೆ ಎಲ್ಲೂ ಸಿಗಲ್ಲ. ಈ ಸ್ಟೋನ್ ಗಾರ್ಡ್ ಏನು ಮಾಡುತ್ತೆ ಅಂದರೆ ವೀಡಿಂಗ್ ಮಾಡುವಾಗ ಚಿಕ್ಕ ಕಲ್ಲುಗಳು ಸಿಕ್ಕಿಕೊಳ್ಳದಾಗೆ ನೋಡಿಕೊಳ್ಳುತ್ತದೆ. ಎಮ್ ಡಿ ಎಮ್ ಅಂದ್ರೇ ಮಲ್ಟಿಪರ್ಪಸ್ಗೆ ಹೆಸರುವಾಸಿ. ಅದೇ ಥರ ವೀಡಿಂಗ್ ಅಥವಾ ಕಟ್ಟಿಂಗ್ಗೆ ಮಾತ್ರ ಇಲ್ಲ, ಮರಗಳ ರೆಂಬೆ ಕೊಂಬೆಗಳನ್ನ ಕಟ್ ಮಾಡಲು ಚೈನ್ಸಾ ಕೂಡ ಇದೆ. ಚಿಕ್ಕ ಟ್ಯಾಂಕ್ನಿಂದ ನೀರು ಎರಚಲು ಪಂಪ್ attachment ಕೂಡ ಇದೆ. ಎಲ್ಲಾನು ನೋಡಿ ಆಯಿತು ಅಂತ ಅನ್ಕೋಬೇಡಿ. ನಮ್ಮ ಹತ್ರ ಒನ್ ಟಚ್ brush cutter, ಇದರಿಂದ ಸೆಲ್ಫ್ ಸ್ಟಾರ್ಟ್ ಆಗುತ್ತೆ. ಇದನ್ನು ತಗೊಳ್ಳುವಾಗ ಬ್ಯಾಟ್ರಿ, ಚಾರ್ಜರ್ ಎಲ್ಲ ಫ್ರೀಯಾಗಿ ಸಿಗುತ್ತೆ. ಇದೇ ನಮ್ಮ premium brush cutter. Brush cutter ಹೇಗೆ ನೋಡಿ ತಗೋಬೇಕು ಅಂತ ನೋಡಿ ಆಯಿತು. ಎಲ್ಲಿ ತಗೋಬೇಕು ಅಂದರೆ ಎಲ್ಲೂ ಇಲ್ಲ, ನಮ್ಮ ಎಮ್ ಡಿ ಎಮ್ನಲ್ಲಿ ತಗೊಳ್ಳಿ. ಯಾಕೆಂದರೆ ಕರ್ನಾಟಕದಲ್ಲೇ ನಮ್ಮಲ್ಲಿ ಮಾತ್ರ ಕಮ್ಮಿ ಬೆಲೆಯಲ್ಲಿ ಮಿಷಿನ್ ಸಿಗುತ್ತೆ. ಅದು ಮಾತ್ರ ಅಲ್ಲ, ತುಂಬ ಬಾಳಿಕೆಯೂ ಬರುತ್ತೆ. ಮೊದಲು ಕಾಲ್ ಮಾಡಿ ಬುಕ್ ಮಾಡುವ ಐವತ್ತು ಜನರಿಗೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಜೊತೆಗೆ ಏಳು ಅಟ್ಯಾಚ್ಮೆಂಟ್ ಫ್ರೀಯಾಗಿ ಕೊಡ್ತಿದ್ದೇವೆ. ಟೈಮ್ ವೇಸ್ಟ್ ಮಾಡದೆ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಧನ್ಯವಾದಗಳು.